ನೋಡ್ತಾ ಇದ್ದೆ, ಇನ್ನೂ ರೆಡಿ ಆಗಿರ್ಲ್ವ
ನಮಸ್ಕಾರಗಳು.
ಬ್ಯಾಡ್ಜಲ್ಲ, ಬ್ಯಾಡ್ಜ್
ನೀವು? ರೆಡಿ
ಹೇ ಮಂಜುಳಾ ಗೌರಿ
ಹಾಕೋಬೇಕು ನೀನು.
ರೆಡಿ ಆಗಿಲ್ವಲ್ಲ, ಅದಕ್ಕೆ ನೋಡ್ತಾ
ಚಾನಲ್ಗೆಲ್ಲರಿಗೂ
ಆ ಇದು
ಇದ್ದೆ.
ಸುಸ್ವಾಗತ.
ನವರತ್ನ ತೋರಿಸ್ಬಿಟ್ಟೆ
ಶ್ರೀಮತಿ ಸೌಭಾಗ್ಯ ಮತ್ತು ಶ್ರೀ ಮಂಜುನಾಥ್ ಅವರ ಜ್ಯೇಷ್ಠ ಪುತ್ರ ಶ್ರೇಯಸ್ ಅವರ ಮದುವೆಯ ಪ್ರಯುಕ್ತ ಇವತ್ತು
ಹಂಗೆ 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 ಹೋಗ್ಬೇಕಪ್ಪ. ಹ್ಞೂ,
ಸ್ವಲ್ಪ ಇಡು, ಬಿಚ್ಚೋದು ಬೇಡವಾ?
ಚಪ್ಪರ ಶಾಸ್ತ್ರ, ಹಿರಿಯರ ಪೂಜೆ ಮತ್ತು
ಬೇಡ, ಹಂಗೆ
ಅವ್ರ ದಾರಿ ಬಿಡು, ಅವ್ರನ್ನ ನಿಂತ್ಕೊಂಡ್ಬಿಟ್ರೆ
ಬಳೆ ಶಾಸ್ತ್ರವನ್ನು ಹಮ್ಮಿಕೊಂಡಿದ್ದಾರೆ.
ಅವ್ರು ಇನ್ನೂ ಹಿಡ್ದಿಲ್ಲ.
ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಇವರ ಮದುವೆಯ ಮೆಹಂದಿ ಶಾಸ್ತ್ರದ ವಿಡಿಯೋ ಕೂಡ ಹಾಕಿದ್ದೇನೆ, ಭಾಗ ಒಂದು, ಭಾಗ ಟು
ಆ ಹುಡುಗಿನ ಹೇಳೋರು, ನಾನು ಹೇಳ್ತಾ ಇದ್ದೀನಿ ಹಂಗೆ ಹೋಗ್ರಿ ಹಂಗೆ ಹೋಗ್ರಿ. ಅಲ್ಲಿ ನಿಲ್ಸ್ಬಿಡು ಗಾಡಿನ.
ನಿಲ್ಸ್ಬಿಟ್ಟು ಕೊಟ್ಬಿಟ್ಟು ಹೋಗಪ್ಪ, ಅಲ್ಲಿ ನಿಲ್ಸ್ಬಿಟ್ಟು ಕೊಡೋಗಪ್ಪ.
ನೋಡಿ.
ಹಾಂ,
ಈಗ ಚಪ್ಪರ ಶಾಸ್ತ್ರದ ಪೂಜೆ ನೆರವೇರಿಸಲಾಗುತ್ತಿದೆ. ಕುಟುಂಬಸ್ಥರೆಲ್ಲ ಸೇರಿ ಹಾಗೂ ಬಂಧು ಬಳಗದವರು ಎಲ್ಲ ಸೇರಿ ಈ ಪೂಜೆಯನ್ನು ಮಾಡುತ್ತಿದ್ದಾರೆ.
ಹಂಗೆ ಟರ್ನ್ ಮಾಡು, ಹಂಗೆ ಟರ್ನ್ ಮಾಡು. ಏಯ್, ನಿಧಾನ ನಿಧಾನ. ಶೋಭಾನ ನಿಧಾನ ಕೇಳು, ಹಾಡು ಹೇಳ.
ವರ ಕೂಡ ಚಪ್ಪರಕ್ಕೆ
ನೀನು
ಜೋಕೆ
ಪೂಜೆಯನ್ನು
ಹೇಳ್ಬೇಕು.
ಪಾಂಡುರಂಗ ಹೇಳ ಹಾಡು.
ಸಲ್ಲಿಸುತ್ತಿದ್ದಾರೆ.
ಅಲ್ಲ, ನೀನು ಹೇಳ್ಬೇಕು.
ಪಕ್ಕದಲ್ಲಿ ಅವರ ತಾಯಿಯವರು ಇದ್ದಾರೆ.
ಯಾರು?
ನೀನು
ನಾನು ನೈನ್ ಹೊಡ್ಕೊಂಡ್ರೆ ಹೇಳ್ತೀನಿ.
ಈಗ ಮದುವೆಯವರ ಚಪ್ಪರಕ್ಕೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ.
ಏಯ್, ಆ ಕಡೆ ಚಪ್ರ ಬೇಕಿದೆ,
ಈಗ ವರನ ತಂದೆ ತಾಯಿಯವರು
ಫೋಟೋಗ್ರಾಫರ್ ಬರ್ಬೇಕು.
ಏನು ಬರ್ತದೆ, ನೀನು ಮಾಡಪ್ಪ,
ಪೂಜೆಯನ್ನು ಮಾಡುತ್ತಿದ್ದಾರೆ.
ಸಾಯಂಕಾಲ ಪೂಜೆ ಮಾಡ್ತಾ ಇರ್ತೀನಿ.
ಮಂತ್ರ ಹೇಳು.
ಜೋಕೆ
ಕೃಷ್ಣ ಪಾಂಡುರಂಗ
ಈಗ ವರನ ಸಂಬಂಧಿಕರು ಸಹ ಚಪ್ಪರಕ್ಕೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ.
ಇನ್ನೊಂದು ನಾಲ್ಕು ಜನ ಇದ್ರೆ ಇನ್ನೊಬ್ರು ಕೊಡ ಕೃಷ್ಣಪ್ಪ, ನೀವು ಕೊಡ್ರಿ ಹಂಗೆ
ಹಣ್ಣು ಕಾಯಿ ಎಲ್ಲ ಇಕ್ಕಿ ಪೂಜೆ ಮಾಡ್ತಿದ್ದಾರೆ.
ಬರ್ಲಿ. ಇಪ್ಪ ಗ್ರಾಂಡ వాళ్ళు చేస్తుంది. ಈಗ ನೋಡ್ರಿ ಕ್ಯಾಮ್ರಾನ ಹಾಡು ಹೇಳ್ರಿ. ಏ ಏನು ಮುಸ್ಲಿಂ ಅನ್ನತ್ತೆ.
ಈಗ ಆರತಿಯನ್ನು ಮಾಡುತ್ತಿದ್ದಾರೆ. ಈಗ ವರನ ತಂದೆ ತಾಯಿಯವರು ಸಹ ಆರತಿ ಬೆಳಗುತ್ತಿದ್ದಾರೆ.
ಇಲ್ಲ, ಇನ್ನ
ಏ ಹಂಗೆ ಹೋಗ್ರಿ.
ಬನ್ರಿ.
ಈಗ ಚಪ್ಪರಕ್ಕೆ ಹಾಲನ್ನು ಹಾಕ್ತಿದ್ದಾರೆ.
ನಮ್ಮ ಪಕ್ಕಕ್ಕೆ
ಎಲ್ಲ ಕುಟುಂಬಸ್ಥರೆಲ್ಲ ಅವರ ಸಂಪ್ರದಾಯ ಆಚಾರದ ಪ್ರಕಾರ ಶಾಸ್ತ್ರವನ್ನು ಮಾಡುತ್ತಿದ್ದಾರೆ.
ಅಷ್ಟೇ ನೀವು
ಹಾಕ್ರಿ ಬಿಡ್ರಿ. ಏ ಅದ್ರೊಳಗೇನು
ಅಕ್ಷತೆ ಹಾಕಪ್ಪ, ಕೈ ಅಕ್ಷತೆ ಹಾಕ್ಬಿಟ್ಟು ನಮಸ್ಕಾರ ಹಾಕು.
ನೀವು ಹೆಂಗ್ ಹೋಗಿದ್ರೆ
ಗಣೇಶನ್ ನೆನ್ಸ್ಕೊಂಡು ಆಮೇಲೆ ಆಂಜನೇಯನ್ ನೆನ್ಸ್ಕೊ.
ಅದೊಂದು ಸಿಗಿ
ಮುಟ್ಟಿ ನಮಸ್ಕಾರ ಮಾಡ್ಕೊಂಡು
ನಾವು ಮಾಡ್ತೀವಿ ಒಂದು ಹೇಳೋಣ, ನಾವೊಂದು ಅಪ್ಡೇಟ್ ಹೇಳೋಣ.
ಎಲ್ಲರೂ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ತಿದ್ದಾರೆ.
ಅಲ್ಲೇ ಇದ್ದಾನೆ ಬಾಕ್ಸು.
ಒಳಗೆ ನೋಡ್ರಿ ಆಮೇಲೆ
ಹಾಂ, ಎಲ್ಲ ಕೊಡ್ರಿ.
ವರನ ಪಕ್ಕದಲ್ಲಿ ನಿಂತಿರೋರು ಅವ್ರ ತಮ್ಮ. ಸೊ ಈಗ ಎಲ್ಲರೂ ಫೋಟೋ ತೆಗೆಸ್ಕೊತಿದ್ದಾರೆ.
ರೆಡಿ ಮಾ ಮೇಡಮ್ ಈ ಕಡೆ ನೋಡಿ.
ಬಾ, ಯಾರೋ ಕೆಂಪು ನೋಡಿ ಗೊತ್ತಾವಣ.
ಹಾಗೇ ರೀ, ಹಾಗೇ ರೀ.
ಚಪ್ಪರದ ಶಾಸ್ತ್ರ ಆದಮೇಲೆ ಹಿರಿಯರ ಪೂಜೆ ಹಾಗೂ ಬಳೆ ಶಾಸ್ತ್ರದ ಕಾರ್ಯಕ್ರಮ ಕೂಡ ಇದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವರನ ಮನೆಯ ದೇವರ ಮನೆ.
ಮೇಲೆ ಹಾಕಿದೀವಿ.
ಈಗ ಹಿರಿಯರಿಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ.
ದೇವ್ರನ್ನ ಕೂರಿಸ್ಬಿಟ್ಟು ಅಲ್ಲಿ ಕೂರಿಸ್ಬಿಟ್ಟು ಇಲ್ಲ ಹಾಕಿದ್ರೆ ಏನು ಪ್ರಯೋಜನ? పెట్టు, అది అవుతుంది. పెట్టు పెట్టు, బిర్యానీ అవుతుంది.
ಅದು
ಹಂಗೆ ಸ್ವಲ್ಪ ಈ ಕಡೆ ತಿರ್ಕೊಳ್ಳಿ ಬ್ರೋ.
ಅಷ್ಟೇ ಸಾಮಾನ್ಯ ಇಲ್ಲ.
ಇಲ್ಲಿ ಈ ಕ್ಯಾಮ್ರಾ.
ಹುಷಾರು, ಕೈ ಹುಷಾರು.
ಮನುಷ್ಯರು ನಾವು.
ಕರಿ ಮಂಜನ್ ಪಿಲಿ ಸೇಸೆ ಅಜ್ಜಿ ನೆನ್ಸ್ಕೊ.
ಹ್ಞೂ ಗೋಬಿ ಮಂಚೂರಿ ಸಾಮಾನು.
ಸರಿ, ಈ ಕಡೆ ನೋಡಿ. ಇಲ್ಲಿ ಇಲ್ಲಿ. ಹಾಗೆ
ಕರ್ಪೂರ ಪುಡಿ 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 ಮಾಡೋದಕ್ಕೆ ಹಾಕ್ಬಿಡ್ರಿ.
ಹಾಂ ಮಾಡು.
ಸ್ವಲ್ಪ ಈ ಕಡೆ ಟರ್ನ್ ಆಗಬೇಕು.
ಕರ್ಶಿನ ಕುಂಕುಮ ಹಾಕೊಳ್ಳಮ್ಮ. ಓ ವಾಸನೆ ವಾಸನೆ ವಾಸನೆ.
ಫೋಟೋಗ್ರಾಫರ್. ಹಾಂ ಸರ್. ಸ್ವಲ್ಪ ಆ ಕಡೆ ಹೋಗಿ, ನಮ್ಮ ಕಡೆ ಸ್ವಲ್ಪ ಟರ್ನ್ ಆಗಿ.
ನಾನು ಮೀಟಿಂಗ್ ಮಾತಾಡಕ್ಕೆ.
ವರನ ಅಜ್ಜಿಯವರು ಇವರು, ಶ್ರೀಮತಿ ಶಾರದಮ್ಮ ಅವರು.
ತುಂಬ ಖುಷಿಯಲ್ಲಿದ್ದಾರೆ. ಮೊಮ್ಮಗನ ಮದುವೆ ಖುಷಿ ಅವರ ಮುಖದಲ್ಲಿ ಎದ್ದು ಕಾಣ್ತಿದೆ.
ಹೋಟೆಲ್
ಈಗ ಬಳೆ ಶಾಸ್ತ್ರ ಪ್ರಾರಂಭವಾಗಿದೆ.
ಅದು ಹೋಟ್ಲ್ ವಾಸನೆ ಬರ್ತಾ ಇದೆ. ಹೋಟೆಲ್ ಹೋಟ್ಲ್ ವಾಸನೆ ಬರ್ತಾ ಇಲ್ಲ ಅಂತ.
ಸಂಬಂಧಿಕರು, ಮನೆಯ ಸುತ್ತಮುತ್ತಲಿರೋರು, ಸ್ನೇಹಿತರಿಗೆಲ್ಲ ಕರೆದು ಬಳೆ ಹಾಕಿಸ್ತಾರೆ. ತುಂಬಾ ಚೆನ್ನಾಗಿ ನಡೀತು. ಬಳೆ ಶಾಸ್ತ್ರ ಅಂದರೆ ತುಂಬಾ ಅದ್ಧೂರಿಯಾಗಿ ನಡೀತಿದೆ.
ಕರ್ಸಸ್ಕೊ ಕರ್ಸಸ್ಕೊ
ಎಲ್ಲರಿಗೂ ಮ ಹೆಂಗಸರಿಗೆ ತುಂಬ ಬಳೆ ಅಂದರೆ ತುಂಬಾ ಇಷ್ಟ ಅಲ್ವಾ?
ಮಾಡಿ ಹಿಡ್ಕ.
ಅದರಲ್ಲೂ ಕಲರ್ ಕಲರ್ ಬಳೆ, ಬಟ್ಟೆಗೆ ಮ್ಯಾಚಿಂಗ್ ಆಗೋ ಬಳೆ ಅಂದರೆ ಇನ್ನೂ ಇಷ್ಟ.
ಎಲ್ಲರೂ ಈ ಕಡೆ ನೋಡಿ ಮೇಡಮ್. ಕ್ಯಾಮ್ರಾ ಲುಕ್ ಈ ಕಡೆ ನೋಡಿ ಮೇಡಮ್.
ಸೊ ಸುಮಂಗಲಿಯರೆಲ್ಲ ಸೇರಿ ಮೊದಲು ಬಳೆಗೆ ಪೂಜೆ ಮಾಡಿ ತದನಂತರ ಬಳೆ ಹಾಕ್ತಾರೆ.
ಸಿಗ್ತೇನಪ್ಪ.
ನಾವು ಕೂಡ ಬಳೆ ಹಾಕಿಸ್ಕೊಂಡ್ವಿ. ಭಾಗ ಟೂನಲ್ಲಿ ತೋರಿಸ್ತೀವಿ ನೋಡಿ ಎಷ್ಟು ಚೆನ್ನಾಗಿದೆ ಬಳೆಗಳು. ಒಂದೊಂದು ಒಂದೊಂದು ಡಿಸೈನು, ಒಂದಕ್ಕಿಂತ ಒಂದು ಸೂಪರು. ನೋಡ್ತಿದ್ರೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತೇ ಆಗಲ್ಲ, ಕನ್ಫ್ಯೂಸನ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಬಳೆಗಳು.
ಕಾರ್ನರ್.
ಸೊ ಮೊದಲು ವರನ ತಾಯಿ ಹಾಕಿಸ್ಕೊಂಡ್ರು, ತದನಂತರ ಮಿಕ್ಕಿದ್ದವರೆಲ್ಲ ಬಳೆ ಶಾಸ್ತ್ರ ಮುಂದುವರಿಯುತ್ತದೆ.
ಇದು
ಮೊದಲು ವರ ಹಾಗೂ ವರನ ತಾಯಿ ಬಳೆಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದಾರೆ.
ಹಾಗೆ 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 ಮಾಡ್ತಾ ಇರಿ.
ಅಲ್ಲ ಇಲ್ಲ
ಇವ್ರನ್ನ ಯಾಕೆ ಬುಕ್ ಮಾಡಿದ್ರು ಮನೆಗೆ ಬಂದಿಲ್ಲ ಅವ್ರೆ.
ಸೊ ಅರ್ಶಿನ ಕುಟ್ಟ ಶಾಸ್ತ್ರ ಕೂಡ ಮಾಡಿದ್ದಾರೆ.
ಅವರೇ ಅಲ್ಲ ಮಗನೇ, ಹಿಂದೆ ಬಾ, ಇಲ್ಲ ಒಳಗಡೆ ಹೋಗು,
ಮಾ ಗೌರಿ ಕೂಡ ಕೂರಿಸಿದ್ದಾರೆ. ಗೌರಿ ದೇವಿ ಕೂಡ ಆರತಿ ಬೆಳಗುತ್ತಿದ್ದಾರೆ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ.
ಕರ್ಪೂರ ನಿಂಗೆ ఒకటే ఒకటే ಹಾಕ್ರಿ ತಗೊಳ್ರಿ ಮಂಗಳ ತಗೋಪ ಸರಿಯೋ.
ನೋಡಿ, ಬಣ್ಣ ಬಣ್ಣದ ಕಲರ್ ಕಲರ್ ಎಲ್ಲವೂ ಗಾಜಿನ ಬಳೆಗಳೇ, ತುಂಬಾ ಚೆನ್ನಾಗಿದೆ.
ಹಲೋ ಆಯ್ತು, ಬಡಬಡಿ ಸಾಮಾನು.
ಮೊದಲು ಬಳೆ ಹಾಕೋರಿಗೆ ಅರಿಶಿನ ಕುಂಕುಮ ನೀಡುತ್ತಿದ್ದಾರೆ, ತಾಂಬೂಲ ಕೂಡ.
ಇವಾಗ ಯಾವುದೋ ಒಂದು ಹಾಕ್ಸ್ಕೊ, ಆಮೇಲೆ ಚೇಂಜ್ ಮಾಡ್ಕೊಳ್ಳೋಣ.
ಅಲ್ಲ ಅಲ್ಲ, ಸೊಸೆಗೆ ಸೊಸೆಗೆ ಕಟ್ಟಿ ಎತ್ಕೊಂಡ್ಬಿಡೋಣ.
ಯಾವ ಕಲರ್?
ಮೊದಲು ಹುಡುಗಿಗೆ ಬಳೆ ತೆಗೆದಿಟ್ಟು ಮದುವೆ ಹುಡುಗಿಗೆ ಮೊದಲು ಅವ್ರಿಗೆ ಬಳೆನ
ఎవరు వేసేసారు?
ತದನಂತರ ವರನ ತಾಯಿ ಹಾಕಿಸ್ಕೊತಾರೆ.
కుక్క కుక్క.
ಮಿಕ್ಕಿದವರೆಲ್ಲ ಹಾಕಿಸ್ಕೊತಾ ಇದ್ದಾರೆ ನೋಡಿ. ಸೊ ಯಾವ್ಗೆ ಯಾವ್ಯಾವ ಬಳೆ ಇಷ್ಟ ನಿಮಗೂ ಕೂಡ ಇಷ್ಟ ಅಲ್ವಾ? ನಿಮ್ಗೆ ಯಾವ ಥರ ಬಳೆ ಇಷ್ಟ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಎಮ್ಗನ್ ಕಾಲ ಅದೆಲ್ಲ ನೋಡಮ್ಮ, ಏನು ಇಲ್ಲ ಅಂತಂದ್ರೆ ಅವ್ರಿಗೆ ಫೋನ್ ಮಾಡಬೇಕು ಅನಿತಾ ಅವ್ರಿಗೆ.
ಈ ಗ್ರೀನ್
ಹಾಂ
ಹಿಂದೆ ದೊಡ್ಡದು ಹಾಕೊಳಲ್ವಾ ಅದನ್ನು?
ನೀನು
ಅದ್ರಲ್ಲಿ ನಾವು ಮಾಡ್ತಿದ್ರೆ ಅಷ್ಟು ಇವಾಗ ಇದಕ್ಕೂ ಸೆಟ್ ಆಗುತ್ತಲ್ಲ, ಅದಕ್ಕೆ ಎಲ್ಲದಕ್ಕೂ ಸೆಟ್ ಆಗಲಿ
ಆರೆಂಜ್ ಏನು ಮಾಡ್ಕೊಂಡಿಲ್ಲ.
ಅದೇ ಸ್ವಲ್ಪ ಗೋಲ್ಡ್ ಇರ್ಲಿ ಅಂತ ಗೋಲ್ಡ್.
ಒಂದು ಆರೆಂಜ್ ಮಾಡ್ಕೊಂಡಿರ್ಬೇಕು, ಚೆನ್ನಾಗಿರಲ್ಲ ಅಲ್ವಾ?
ಬ್ಲೂ ಚೆನ್ನಾಗಿರಲ್ಲ. ಹಾ, ಇಷ್ಟಿಷ್ಟು ಹಾಕೊಂಡ್ರೆ ಸಾಕಾ? ಇನ್ನು ಸ್ವಲ್ಪ ಇದು
ఇటు చూడండి, ఇటు సెట్ చేసిన
ಲ್ಯಾವೆಂಡರ್ ಇದೆಯಾ ಈ ಕಲರಲ್ಲಿ?
స్టోన్ ఉంది దానివల్ల
ಸ್ವಲ್ಪ ಬ್ಲೂಯಿಶ್.
కొడి బాక్స్. అలా గిజి గిజి ఏమి ಇಲ್ಲ, స్టోన్ ఉంది. గిజి గిజి లేదు. మీకు వద్దంటే తీసేస్తాను.
ಮುಂದೆ ಗ್ರೀನ್ ಹಾಸ್ಕೊಂಡ್ರೆ, ಗ್ರೀನ್ ಸೆಟ್.
ಇಲ್ಲ ಇಲ್ಲ, ಮೆತ್ತಗಿದೆ ಕೈ ನಿಮ್ದು.
ಗ್ರೀನ್ ಹಾಸ್ಕೊಂಡ್ರೆ ಆಮೇಲೆ
ಇಲ್ಲಾಂದ್ರೆ ನಾನೇ ಕೊಟ್ಟಿಗೆ ಹಾಕ್ತಲ್ಲೇ ಮುಂದೆ ಎರಡೆರಡು ಹಾಕ್ಸ್ಬೇಕು.
ಇದು ತಿರ್ಪ ಇಟ್ಸ್ಬಿಡ್ತೀನಿ ಎಲ್ಲ.
క్యామ్రా ನೋಡಿ.
ಬಂಗಾರದ ಬಳೆ ಜಾಸ್ತಿ ಆಗುತ್ತೆ, ಬೇಡ, ಚೆನ್ನಾಗಿ ಕಾಣಲ್ಲ.
ಆಮೇಲೆ ಇಡ್ಸಲ್ಲ.
ಬಂಗಾರದ ಬಳೆ ಇನ್ನ
ಇಡ್ಸಲ್ಲ. ಈಗ ಕೈ ಬಿಡೋದು ಹಾಕ್ಬೇಕು.
ಗ್ರೀನ್ ಪೆನ್ ಯಾವುದು?
ಹಾಕೊಳ್ರಮ್ಮ ಎಲ್ಲರೂ. ಹಾಕೊಳ್ರಮ್ಮ, ಯಾವ್ದು ಬೇಕು ಹಾಕೊಳ್ರಿ.
ಒಂದೇ ದುಡ್ಡದ ಬರ್ಕೊಂಡು ಕಲಯ್ಯ
ಎಲ್ಲ ಕೊಟ್ಟಿದ್ದೆಲ್ಲ ಬಿಡು ಮನೆ.
ನೋಡಮ್ಮ, ನೀನು ರೆಡಿ ಆಗ್ಬಿಡಿ.
ರೆಡಿ అయిపోయి.
ಫೋಟೋಗಳಿಗೆ ರೆಡಿ ಆಗುತ್ತೆ, ರೆಡಿ ಆಗ್ಬಿಡಿ.
ಚೆನ್ನಾಗಿ ಕಾಣುತ್ತೆ ಬಟ್ಟ ಕಲರ್ ರೆಡ್ಡಾ? ಗ್ರೀನ್.
ಇದು ರೆಡ್.
ಅದನ್ನೇ ಹಾಕೋ ಚೆನ್ನಾಗಿ.
ఇదే ఇదే ఇది రేటు బాగుంది.
ಯಾವ್ದಾದ್ರು ಬಟ್ಟೆ ಎತ್ಕೊ, ಬಟ್ಟೆ.
ಅದೇ ಕೊಡು.
ಅದು ಅದು ಟೂ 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 ಫೋರ್.
ಹುಷಾರಮ್ಮ, ಆಮೇಲೆ ಇರಮ್ಮ, ಈ ಕಡೆ ಇಟ್ಬಿಡ್ತೀನಿ ಇರಮ್ಮ.
ಅದಕ್ಕೆ ನಾನು ಅವಾಗ ಹೇಳಿದ್ದು, ಅಕ್ಕೋರ್ಗೆ ಇನ್ನ ಆ ಕಡೆ ಕುತ್ಕೊಳ್ರಿ ತೋರಿಸ್ಬೇಕಾದ್ರೆ ಅಂತ ಹೇಳಿದ್ದು.
ಬಳೆ ತುಂಬಾ ಚೆನ್ನಾಗಿದೆ ಅಲ್ಲ? ಎಲ್ಲ ಸುಮಂಗಲಿಯರು ಕೈ ತುಂಬ ಬಳೆ ತಟ್ಕೊಂಡು ತುಂಬಾ ಚೆನ್ನಾಗಿ ಕಾಣ್ತಿದ್ದ. ಕರಿ ಬಳೆ ಹಾಕಿಸ್ಕೊಳ್ಳೋರು ಕೂಡ ಹಾಕಿಸ್ಕೋಬೋದು. ಸೊ ಮುಂದಿನ ಭಾಗದಲ್ಲೂ ಈ ಬಳೆ ಶಾಸ್ತ್ರದ ವಿಡಿಯೋನ ಮುಂದುವರಿತೈತೆ ಭಾಗ ಟೂನಲ್ಲಿ. ಅದರಲ್ಲಿ ನಾನು, ಗೌರಿ, ನಮ್ಮನೆ ಚಿಕ್ಕಿ ಅವರು ಕೂಡ ಬಳೆ ತೊಡಿಸ್ಕೊಂಡ್ರು. ಸೊ ನೀವು ಏನಾದರೂ ನಮ್ಮ ಚಾನಲ್ಗೆ ಹೊಸಬ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ thank you for watching. ಮುಂದಿನ ಭಾಗದಲ್ಲಿ ಸಿಗೋಣ.